Koodli Sringeri ಮಠ ಸಂಸ್ಥಾನದ ವತಿಯಿಂದ ಕೂಡಲಿ ಶೃಂಗೇರಿ ಮಹಾಸಂಸ್ಥಾನದ ಎಪ್ಪತ್ತೆರಡನೇ ಜಗದ್ಗುರುಗಳಾದ ಶ್ರೀ ಶ್ರೀ ಅಭಿನವ ಶಂಕರ ಭಾರತಿ ಮಹಾಸ್ವಾಮಿಗಳು ತಮ್ಮ ದ್ವಿತೀಯ ಚಾತುರ್ಮಾಸ್ಯ ವೃತದ ನಿಮಿತ್ತ ಸದಶ ಗ್ರಂಥ ಸಂಪೂರ್ಣ ಋಗ್ವೇದ ಘನ ಪಾರಾಯಣ ಆಯೋಜಿಸಿ ಅದರಲ್ಲಿ ಪಾರಂಪರಿಕ ವೈದಿಕ ವಿದ್ವಾಂಸರಿಗೆ ಹತ್ತು ಲಕ್ಷ ರೂಪಾಯಿಯಷ್ಟು ಗೌರವಧನವನ್ನ ನೀಡಿ ಯುವ ವಿದ್ಯಾರ್ಥಿಗಳಿಗೆ ಪ್ರೇರಣೆ ತುಂಬುತ್ತಿದ್ದು, ಈ ಕಾರ್ಯಕ್ರಮವು ಆಗಸ್ಟ್ ಇಪ್ಪತ್ತೆಂಟರಂದು ಶ್ರೀ ಕೂಡಲಿ ಮಠದಲ್ಲಿ ನಡೆಯಲಿದೆ ಎಂದು ವಿದ್ವಾನ್ ಅಚ್ಯುತ ಅವಧಾನಿಯವರು ಪತ್ರಿಕಾಗೋಷ್ಠಿ ನಡೆಸಿ ಕಾರ್ಯಕ್ರಮದ ಕುರಿತು ಮಾಹಿತಿ ನೀಡಿದ್ದಾರೆ.
ಈ ಮಠ ಸ್ಥಾಪನೆಯಾದದ್ದೇನೆ ವೇದೋಪನಿಷತ್ತುಗಳು ಯಾವ ಒಂದು ಅಖಂಡ ಜ್ಞಾನವನ್ನು ಹೇಳುತ್ತೆ, ಆತ್ಮ ವೇದಂ ಸರ್ವಂ, ಪ್ರತಿಯೊಬ್ಬ ಜೀವಿಯಲ್ಲಿಯೂ ಪರಮಾತ್ಮ ಬ್ರಹ್ಮನೇ ಇದ್ದಾನೆ ಅನ್ನುವಂತಹ ಅಂತಿಮ ತತ್ವವನ್ನ ಜಗತ್ತಿಗೆ ಕೊಟ್ಟು ತನ್ಮೂಲಕವಾಗಿ ಲೋಕ ಕಲ್ಯಾಣವನ್ನ ಸಾಧಿಸ್ಕೋಬೇಕು ಅನ್ನೋದು ಇದರ ಧ್ಯೇಯ. ಈ ಮಠ ಸ್ಥಾಪನೆಯಾದದ್ದೇ ಈ ಉದ್ದೇಶಕ್ಕಾಗಿ. ಆದರೆ ಸ್ವತಂತ್ರ್ಯಾನಂತರ ಭಾರತದ ಪರಿಸ್ಥಿತಿಯಲ್ಲಿ ನಮ್ಮ ವೇದೋಪನಿಷತ್ತುಗಳನ್ನ, ಭಾರತೀಯ ಶಾಸ್ತ್ರಗಳನ್ನ ರಕ್ಷಣೆ ಮಾಡುವಂತಹ ಗುರುಕುಲ ಪದ್ಧತಿಗೆ ಬಲವಾದಂತಹ ಪೆಟ್ಟು ಬಿದ್ದಿದೆ. ಆ ವಿಚಾರ ತಮ್ಮೆಲ್ಲರಿಗೂ ಗೊತ್ತಿದೆ. ಹಾಗಾಗಿ ಎಂಥ ಪರಿಸ್ಥಿತಿ ಉದ್ಭವಿಸಿದೆ ಅಂತಂದ್ರೆ, ಈ ವೇದೋಪನಿಷತ್ತುಗಳನ್ನ, ಭಾರತೀಯ ಶಾಸ್ತ್ರಗಳನ್ನ ಯಾರ್ಯಾರು ಅಧ್ಯಯನ ಮಾಡ್ತಾರೆ ಅವರಿಗೆ ವೃತ್ತಿ ನಡೆಸೋದು ಕಷ್ಟವಾಗಿತ್ತು, ಈಗ ಸ್ವಲ್ಪ ಸುಧಾರಿಸಿದೆ. ಮತ್ತು ಸಮಾಜದಲ್ಲಿ ಪ್ರತಿಷ್ಠೆಯೂ ಇಲ್ಲ. ಯಾವುದೇ ಒಂದು ಶಾಸ್ತ್ರವನ್ನ ಸಮಾಜ ಸ್ವೀಕರಿಸಬೇಕಾದ್ರೆ ಅದರಲ್ಲಿ ಎರಡು ಮುಖ್ಯವಾದ ವಿಚಾರಗಳು ಇರಬೇಕಾಗುತ್ತೆ. ಒಂದು, ಆ ಶಾಸ್ತ್ರದಿಂದ ಅವನ ಜೀವನ ಸಾಗಾಣಿಕೆ ಸಾಧ್ಯವಾಗಬೇಕು. ಇನ್ನೊಂದು, ಆ ಶಾಸ್ತ್ರಕ್ಕೆ ಸಮಾಜದಲ್ಲಿ ಪ್ರತಿಷ್ಠೆ ಇರಬೇಕು. ಪ್ರತಿಷ್ಠೆ ಅಂತಂದ್ರೆ ಗೌರವವಾದಂತಹ ಒಂದು ಸ್ಥಾನ ಇರಬೇಕು. ಇವತ್ತಿನ ಕಾಲದಲ್ಲಿ ಸಮಾಜ ಸ್ವಲ್ಪ ಸುಧಾರಿಸಿರೋದ್ರಿಂದ ವೇದಶಾಸ್ತ್ರವನ್ನು ಯಾರು ಅಧ್ಯಯನ ಮಾಡ್ತಾ ಇದ್ದಾರೋ ಅವರ ಜೀವನ ಸಾಗ್ತಾ ಇದೆ. ಅದಕ್ಕೇನು ವೇದ ಮಾತೆ ತೊಂದರೆ ಮಾಡಿಲ್ಲ. ಆದರೆ ಸಮಾಜದಲ್ಲಿ ಪ್ರತಿಷ್ಠೆ ಇಲ್ಲ. ಪ್ರತಿಷ್ಠೆ ಇಲ್ಲದೆ ಇರೋದನ್ನು ನಮ್ಮ ಸಮಾಜ ಸ್ವೀಕಾರ ಮಾಡ್ತಿಲ್ಲ ಇವತ್ತು. ದುಡ್ಡಿನ ವಿಚಾರಕ್ಕಿಂತಲೂ ಹೆಚ್ಚಾಗಿ ಪ್ರತಿಷ್ಠೆಯ ಹಿಂದೆ ಸಮಾಜ ಹೋಗ್ತಾ ಇದೆ. ಹಾಗಾಗಿನೇ ತೀರ್ಥಹಳ್ಳಿ ಮುಂತಾದ ಮಲೆನಾಡು ಪ್ರದೇಶಗಳಲ್ಲಿ ಹಲವಾರು ಎಕರೆಗಳಷ್ಟು ಜಮೀನಿರುವಂತಹ ರೈತರು ಕೂಡ ಆ ಜಮೀನನ್ನು ಬಿಟ್ಟು ಬೆಂಗಳೂರು ಎಲ್ಲ ಮಹಾನಗರಕ್ಕೆ ಹೋಗಿ ಒಂದು ಸಣ್ಣ ಕೆಲಸ ಮಾಡ್ಕೊಂಡಿದ್ದಾರೆ. ಕಾರಣ ಏನು ಅಂತಂದ್ರೆ, ಈ ಕೃಷಿಗೆ ಪ್ರತಿಷ್ಠೆ ಇಲ್ಲ. ಅಂದ್ರೆ ಸಮಾಜದಲ್ಲಿ ಗೌರವಯುತವಾದಂತಹ ಸ್ಥಾನದಿಂದ ಅದನ್ನು ನೋಡಕ್ಕೆ ಆಗ್ತಾ ಇಲ್ಲ. ಈ ಎರಡೂ ಕಾರಣಗಳನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಈ ವೇದಶಾಸ್ತ್ರಗಳಿಗೆ ಬೆಲೆಯೂ ಬರಬೇಕು, ಅದರಿಂದ ಒಬ್ಬ ವ್ಯಕ್ತಿಯ ಜೀವನವಾಗುವಂತೆ ಆಗಬೇಕು, ಮತ್ತೆ ಇದಕ್ಕೆ ಸಮಾಜದಲ್ಲಿ ತಕ್ಕ ಪ್ರತಿಷ್ಠೆಯೂ ಸಿಗಬೇಕು. ಆ ರೀತಿ ಮಾಡಬೇಕು ಅಂತ ಹೇಳಿ ನಮ್ಮ ಕೂಡಲಿ ಶ್ರೀಮಠದ ಪರಮಪೂಜ್ಯ ಸನ್ನಿಧಾನಗಳವರಾದಂತಹ ಅಭಿನವ ಶಂಕರ ಭಾರತಿ ಮಹಾಸ್ವಾಮಿಗಳು ನಿಶ್ಚಯಿಸಿ ಒಂದು ವಿಶೇಷವಾದಂತಹ ಕಾರ್ಯವನ್ನ ಏರ್ಪಾಟ್ ಮಾಡಿಕೊಂಡಿದ್ದಾರೆ. ಈ ಯೋಜನೆಯ ಹೆಸರು ಕಂಠಸ್ಥ ದಶಗ್ರಂಥ ಘನಪಾರಾಯಣ. ಇದರ ವಿಶೇಷತೆ ಏನು ಅಂತಂದ್ರೆ, ಸಂಪೂರ್ಣವಾದಂತಹ ಋಗ್ವೇದ ಸುಮಾರು ಹತ್ತು ಸಾವಿರದ ಐನೂರ ಐವತ್ತೆರಡು ಋಗ್ಮಂತ್ರಗಳು ಬರುತ್ತದೆ. ಅಷ್ಟೂ ಮಂತ್ರಗಳ ಪಾರಾಯಣ, ಘನಪಾರಾಯಣ. ವೇದಗಳನ್ನು ಮೊದಲು ಮೂಲ ಕಲಿಬೇಕು, ಆಮೇಲೆ ಅದಕ್ಕೆ ಕ್ರಮಪಾಠ ಅಂತ ಇರುತ್ತೆ, ಆಮೇಲೆ ಘನಪಾಠ. ಸುಮಾರು ಹತ್ತು ವರ್ಷ ಅಧ್ಯಯನ ಮಾಡಬೇಕು ವೇದ ಘನವನ್ನ ಅಧ್ಯಯನ ಕಲಿಯೋದಕ್ಕೆ. ಈ ರೀತಿಯಾದಂತಹ ಘನ ಜೊತೆಗೆ ಷಟ್ಶಾಸ್ತ್ರ ಪ್ರಾತಃಶಾಖೆ, ವೇದದಲ್ಲಿ ಯಾವ ಅರ್ಥವನ್ನು ಪ್ರತಿಪಾದನೆ ಮಾಡಿದ್ದಾರೋ ಅದಕ್ಕೆ ಪೋಷಕವಾದಂತಹ ಆರು ಶಾಸ್ತ್ರಗಳು ನಮ್ಮ ಭಾರತದಲ್ಲಿ. ಶಿಕ್ಷಾ, ವ್ಯಾಕರಣ, ಛಂದಸ್ಸು, ನಿರುಕ್ತ, ಜ್ಯೋತಿಷ, ಕಲ್ಪ ಅಂತ ಈ ಆರು ಗ್ರಂಥಗಳು. ಇದೆಲ್ಲವೂ ಕೂಡ ಇವತ್ತು ವಿಶ್ವವಿದ್ಯಾಲಯದಲ್ಲಿ ಒಂದೊಂದು ಡಿಗ್ರಿಯನ್ನ ಕೊಡುವಂತಹ ಒಂದು ಶಾಸ್ತ್ರಗಳಾಗಿದೆ. ಇಂತಹ ಏಳು ಶಾಸ್ತ್ರಗಳು ಪ್ರಾತಃಶಾಖೆ ಒಂದು ಸೇರ್ಕೊಳ್ಳುತ್ತೆ, ಆರು ಅಂಗಶಾಸ್ತ್ರಗಳು ಒಂದು ಏಳು ಪ್ರಾತಃಶಾಖೆ ಸಹಿತವಾಗಿ. ಮತ್ತೆ ಋಗ್ವೇದದಲ್ಲಿರುವಂತಹ ಸಂಹಿತೆ, ಬ್ರಾಹ್ಮಣ, ಆರಣ್ಯಕ ಅನ್ನುವಂತಹ ಮೂರು ಭಾಗಗಳು, ಇದು ಸೇರಿ ದಶಗ್ರಂಥವಾಗುತ್ತೆ. ಇಷ್ಟೂ ಗ್ರಂಥವನ್ನ ಪ್ರತಿನಿತ್ಯವೂ ಏಳು ಗಂಟೆಗಳ ಕಾಲ ಸುಮಾರು ತೊಂಬತ್ತು ದಿನಗಳು, ಅಂದ್ರೆ ಸುಮಾರು ಆರುನೂರು ಮೂವತ್ತು ಗಂಟೆಗಳು ಹೇಳುವಷ್ಟು ಗ್ರಂಥ ಭಾಗ ಆಗುತ್ತದು. ಅಷ್ಟೂ ದೊಡ್ಡ ಗ್ರಂಥ ಭಾಗವನ್ನ ನಮ್ಮ ಮಠದಲ್ಲಿ ಆಹ್ವಾನಿತರಾದಂತಹ ವಿದ್ವಾಂಸರು ನಿರಂತರವಾಗಿ ಪಾರಾಯಣ ಮಾಡ್ತಾರೆ. ನಾನು ಒತ್ತಿ ಹೇಳ್ತಾ ಇದ್ದೀನಿ, ಒಮ್ಮೆಯೂ ಪುಸ್ತಕವನ್ನು ನೋಡೋದಿಲ್ಲ. ಪುಸ್ತಕದ ಸಹಾಯವಿಲ್ಲದೆ ಸಂಪೂರ್ಣ ದಶಗ್ರಂಥವನ್ನು ಪಾರಾಯಣ ಮಾಡ್ತಾರೆ. ಇದು ಅತ್ಯಂತ ದೊಡ್ಡ ವಿಚಾರ. ಆರ್ನೂರು ಮೂವತ್ತು ಗಂಟೆಗಳು ಹೇಳುವಂತಹ ಮಹತ್ತಾದ ವಿಚಾರವನ್ನ ಪುಸ್ತಕದ ಸಹಾಯವಿಲ್ಲದೆ ಹೇಳುವಂಥದ್ದು ಒಂದು ಅದ್ಭುತ ಇದು. ಇದನ್ನ ಯಾಕೆ ಮಾಡ್ತಾ ಇದ್ದಾರೆ ಅಂತಂದ್ರೆ, ಇದರ ಬಗ್ಗೆ ವೇದಾಧ್ಯಯನಿಗಳಿಗೆ ಆಸಕ್ತಿ ಉಂಟಾಗಬೇಕು, ಸಮಾಜದ ಗಮನವನ್ನು ಸೆಳಿಬೇಕು. ಇಂಥ ಅದ್ಭುತವಾದಂತಹ ಒಂದು ಜ್ಞಾನ ಪರಂಪರೆ ನಮ್ಮಲ್ಲಿ ಇದೆ ಅಂತ ನಮ್ಮ ಸಮಾಜಕ್ಕೆ ಗೊತ್ತಾಗ್ಬೇಕು. ಈ ಉದ್ದೇಶದಿಂದ ಮಾಡ್ತಾ ಇದ್ದಾರೆ. ನಮಗೆಲ್ಲರಿಗೂ ಗೊತ್ತಿದೆ, ಒಂದು ನಾಲ್ಕು ಶ್ಲೋಕವನ್ನೇ ನಮಗೆ ಪುಸ್ತಕ ಇಲ್ಲದೆ ಹೇಳೋಕ್ಕಾಗೋಲ್ಲ. ಒಂದ್ ಎರಡು ಗಂಟೆ ಉಪನ್ಯಾಸ ಮಾಡಿ ಅಂತಂದ್ರೆ ನಾವು ನೂರು ನೋಟ್ ಮಾಡ್ಕೊಂಡಿರ್ತೀವಿ. ಇಂಥದ್ರಲ್ಲಿ ಆರ್ನೂರ ಮೂವತ್ತು ಗಂಟೆಗಳು ಹೇಳುವಂತಹ ಗ್ರಂಥ ಭಾಗವನ್ನ ಪುಸ್ತಕವಿಲ್ಲದೆ ಹೇಳುವಂಥದ್ದು ಅತ್ಯಂತ ದೊಡ್ಡ ವಿಚಾರ. ಈ ವ್ಯವಸ್ಥೆ ಹೇಗಿದೆ ಅಂತಂದ್ರೆ ಏಕಾಕಿ ಘನಪಾರಾಯಣ ಅಂತ ಇದನ್ನು ಹೇಳ್ತಾರೆ. ಒಬ್ಬರು ನಿರಂತರವಾಗಿ ಪಾರಾಯಣ ಮಾಡ್ತಿರ್ತಾರೆ, ಇನ್ನೀರ್ವರು ವಿದ್ವಾಂಸರು ಶ್ರೋತೃಗಳಾಗಿ ಅಲ್ಲಿರ್ತಾರೆ. ಹೀಗೆ ಪ್ರತಿನಿತ್ಯವೂ ಬೆಳಗ್ಗೆ ನಾಲ್ಕು ಗಂಟೆ, ಮಧ್ಯಾಹ್ನ ಮೂರು ಗಂಟೆ ನಿರಂತರವಾಗಿ ಪಾರಾಯಣ ನಡೆಯುತ್ತೆ. ನಮ್ಮ ಭಾರತೀಯ ವಿದ್ಯೆ ಮುಖ್ಯವಾಗಿ ಜ್ಞಾನ ಪರಂಪರೆಗೆ ಸೇರಿದಂಥದ್ದು, ಅಂದ್ರೆ ವೈಚಾರಿಕವಾದಂಥದ್ದೇ ಪ್ರಧಾನ. ಆದ್ರೆ ಅದಕ್ಕೆ ಪೋಷಕವಾಗಿ ಕಂಠಪಾಠ ಮಾಡುವಂತಹ ಪದ್ಧತಿ ಇದೆ ನಮ್ಮಲ್ಲಿ. ಅದಕ್ಕೆ ಮಸ್ತಕಸ್ತಾಚ ಯಾವ ವಿದ್ಯಾ ಅಂತ ಹೇಳ್ತಾರೆ. ಯಾವ ವಿದ್ಯೆ ಪುಸ್ತಕವಿಲ್ಲದೆ ಹಾಗೆ ತಲೆಯಲ್ಲಿರುತ್ತೋ ಅದಕ್ಕೆ ಮಾತ್ರ ನಮ್ಮಲ್ಲಿ ಬೆಲೆ ಇತ್ತು. ಶ್ರುತಿ ಪರಂಪರೆ ಅಂತ ಹೇಳ್ತಾರೆ. ನಮ್ಮ ವೇದಗಳನ್ನ ಪುಸ್ತಕ ನೋಡ್ಕೊಂಡು ಹೇಳ್ಕೊಟ್ಟಿಲ್ಲ, ಇತ್ತೀಚೆಗೆ ಹೇಳ್ಕೊಡ್ತಾ ಇದ್ದಾರೆ ಹಾಗೆ. ಆದರೆ ವೇದಗಳು ರಕ್ಷಣೆಯಾಗಿ ಸಾವಿರಾರು ವರ್ಷಗಳಿಂದ ಬಂದದ್ದು ಶ್ರುತಿಯಿಂದ ಶ್ರುತಿಗೆ, ಕಿವಿಯಿಂದ ಕಿವಿಗೆ, ಪುಸ್ತಕವಿಲ್ಲದೆ ಬಂದಂಥದ್ದು. ಇಂಥ ಒಂದು ಪರಂಪರೆಯನ್ನ ಉಳಿಸ್ಬೇಕು ಅಂತನ್ನೋದು ಇದರ ಮಹತ್ತಾದಂತಹ ಒಂದು ವಿಷಯವಾಗಿದೆ. ಇದರಲ್ಲಿ ಯಾವುದೇ ರೀತಿಯಾದಂತಹ ವ್ಯಾಪಾರೀಕರಣದ ಭಾವವಿಲ್ಲ. ವೇದ ಪೋಷಣೆ ಆಗಬೇಕು, ವೇದ ಪಾರಾಯಣ ನಡಿಬೇಕು, ಅದರಿಂದ ಸನ್ಮಂಗಳ ಉಂಟಾಗಬೇಕು, ಸಮಸ್ತ ವಿಶ್ವಕ್ಕೂ ಇದರಿಂದ ಒಳಿತಾಗಬೇಕು ಅನ್ನೋದೇ ಇದರ ಉದ್ದೇಶ. ಇಂತಹ ಒಳ್ಳೆಯ ಕಾರ್ಯಕ್ಕೆ ನೀವೆಲ್ಲ ಕೈ ಜೋಡಿಸ್ಬೇಕು. ಮತ್ತೆ ಇವತ್ತಿನ ಸಮಾಜದಲ್ಲಿ ಮಾಧ್ಯಮಗಳೇ ಕಣ್ಣು, ಮಾಧ್ಯಮದ ಕಣ್ಣಿನಿಂದಲೇ ಇವತ್ತು ಸಮಾಜ ಜಗತ್ತನ್ನು ನೋಡ್ತಾ ಇದೆ. ಹಾಗಾಗಿ ಈ ಕಾರ್ಯದಲ್ಲಿ ಕೈ ಜೋಡಿಸಿ ಇಂಥ ಒಳ್ಳೆಯ ವಿಚಾರವನ್ನ ಜನರಿಗೆ ತಲುಪುವಂತೆ ತಾವೆಲ್ಲರೂ ದಯವಿಟ್ಟು ಮಾಡಬೇಕು ಅಂತ ಹೇಳಿ ಶ್ರೀಮಠದ ಪರವಾಗಿ ನಾನು ಪ್ರಾರ್ಥನೆ ಮಾಡ್ತೇನೆ.